Koo Koo T V.
ಒಂದಾನೊಂದು ಕಾಲದಲ್ಲಿ ಒಂದು ರಾಜ್ಯದಲ್ಲಿ ಮಂಗ್ರು ಎಂಬ ವ್ಯಕ್ತಿ ವಾಸಿಸುತ್ತಿದ್ದ. ಮಂಗ್ರು ತುಂಬಾ ದೊಡ್ಡ ಸಾಹುಕಾರನಾಗಿದ್ದ. ಅವನ ಹತ್ರ ತುಂಬಾ ಹಣ ಇತ್ತು. ಆದ್ರೆ ಅವನು ತುಂಬಾ ದುಷ್ಟನಾಗಿದ್ದ. ಅವನು ಯಾರಿಗಾದ್ರೂ ಸಾಲ ಕೊಟ್ರೆ ಅದಕ್ಕಿಂತ ಹೆಚ್ಚಾಗಿ ಬಡ್ಡಿ ತಗೊಳ್ತಾ ಇದ್ದ. ಅವನು ಬಡವರ ಆಸ್ತಿ ಜಮೀನನ್ನ ತನ್ನದಾಗಿ ಮಾಡ್ಕೊಳ್ತಾ ಇದ್ದ. ಇವತ್ತು ಹಿಮಾಂಶು ಎಂಬ ವ್ಯಕ್ತಿ ಮಂಗ್ರು ಹತ್ರ ಸಾಲ ಕೇಳೋಕೆ ಬಂದ.
ಸಾಹುಕಾರ್ರೆ, ನನಗೆ ಸ್ವಲ್ಪ ಸಾಲ ಬೇಕಾಗಿತ್ತು. ಅದು ತಂಗಿ ಮದ್ವೆ ಮಾಡಬೇಕು. ಬಡ್ಡಿ ಐವತ್ತು ಪ್ರತಿಶತ ಆಗುತ್ತೆ. ಮತ್ತೆ ನಿನ್ನ ಮನೆ, ನಿನ್ನ ಜಮೀನನ್ನ ಅಡ ಇಡಬೇಕು. ಐವತ್ತು ಪ್ರತಿಶತನಾ? ಅಷ್ಟೊಂದು ಬಡ್ಡಿ ನಾನು ನಿಮ್ಗೆ ಎಲ್ಲಿಂದ ಕೊಡ್ಲಿ? ತುಂಬಾನೇ ಬಡ್ಡಿ ಆಯ್ತಿದು. ನೀವು ಬಡ್ಡಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇಲ್ಲ, ದುಡ್ಡು ಬೇಕು ಅಂದ್ರೆ ಬಡ್ಡಿ ಕಟ್ಟು, ಮತ್ತೆ ನಿನ್ ಜಮೀನ್ನ ಅಡ ಇಡು. ಇಲ್ಲ ಅಂದ್ರೆ ಹೋಗು, ನನ್ನ ಹತ್ರ ಅಷ್ಟೊಂದು ಸಮಯ ಇಲ್ಲ.
ಹಿಮಾಂಶು ಬೇಸರದಿಂದ ಮನೆಯಿಂದ ಆಚೆ ಬರ್ತಾನೆ. ಅಲ್ಲಿಂದ ಮಂತ್ರಿ ವಿಭೂಷಣ್ ಅವರ ಮನೆಗೆ ಹೋಗ್ತಾನೆ. ಮಂತ್ರಿ ವಿಭೂಷಣ್ ಅವರು ತುಂಬಾ ಒಳ್ಳೆ ವ್ಯಕ್ತಿಯಾಗಿದ್ರು. ಹಿಮಾಂಶು ಮಂತ್ರಿ ವಿಭೂಷಣ್ ಅವ್ರ ಹತ್ರ ಸಹಾಯ ಕೇಳಕ್ಕೆ ಬಂದ.
ಪ್ರಣಾಮಗಳು ಮಂತ್ರಿಗಳೇ. ಪ್ರಣಾಮ. ಏನೋ ಚಿಂತೆಯಲ್ಲಿದ್ದೀಯಾ ಅನ್ಸುತ್ತೆ, ಹೇಳು, ಏನು ವಿಷಯ? ಮಂತ್ರಿಗಳೇ, ತುಂಬಾ ದೊಡ್ಡ ಸಂಕಷ್ಟ ಎದುರಾಗಿದೆ. ಮುಂದಿನ ತಿಂಗಳು ತಂಗಿ ಮದುವೆ ಇದೆ. ಆದ್ರೆ ನನಗೆ ಇದುವರೆಗೂ ಮದುವೆಗೆ ದುಡ್ಡು ಹೊಂದ್ಸಕ್ಕಾಗಿಲ್ಲ. ಸಾವ್ಕಾರ ಹತ್ರ ಹೋಗಿದ್ದೆ, ಅವರು ಐವತ್ತು ಪ್ರತಿಶತ ಬಡ್ಡಿ ಹಾಕ್ತಾರೆ ಅಂತ ಹೇಳಿದ್ರು. ಹಾಗೆ ಜಮೀನು ಮತ್ತೆ ಮನೆನ ಅಡ ಇಡ್ಬೇಕಂತೆ. ಐವತ್ತು ಪ್ರತಿಶತನ? ಹಾಗ್ ಮಾಡಿದ್ರೆ ಲೂಟಿ ಮಾಡಿದ ಹಾಗೆ. ನೀನ್ ಚಿಂತೆ ಮಾಡ್ಬೇಡ, ನಾನು ಮಹಾರಾಜರ ಹತ್ರ ಮಾತಾಡ್ತೀನಿ. ನಾಳೆ ಬೆಳಿಗ್ಗೆ ಅಷ್ಟರೊಳಗಡೆ ನಿಮ್ ಮನೆಗೆ ದುಡ್ಡು ಬಂದು ತಲುಪುತ್ತೆ. ಮತ್ತೆ ನೀನು ಅದನ್ನ ವಾಪಸ್ ಕೊಡೋ ಅವಶ್ಯಕತೆ ಕೂಡ ಇಲ್ಲ. ನಿಮ್ಗೆ ಧನ್ಯವಾದ, ತುಂಬಾ ತುಂಬಾ ಧನ್ಯವಾದ. ಈಗ ಹೋಗು, ನಿಶ್ಚಿಂತೆಯಿಂದ ಹೋಗಿ ತಯಾರು ಮಾಡ್ಕೋ.
ಹಿಮಾಂಶು ಅಲ್ಲಿಂದ ಖುಷಿಯಾಗಿ ಹೊರಟೋಗ್ತಾನೆ. ವಿಭೂಷಣ್ ಅವರು ತುಂಬಾ ಒಳ್ಳೆ ವ್ಯಕ್ತಿಯಾಗಿದ್ರು. ಅವ್ರಿಗೆ ಮಂಗ್ರು ಅಂತ ವ್ಯಕ್ತಿಗಳನ್ನ ಅವರು ಇಷ್ಟಪಡ್ತಾ ಇರ್ಲಿಲ್ಲ. ವಿಭೂಷಣ್ ಅವರ ಮನ್ಸಲ್ಲಿ ಒಂದು ದೊಡ್ಡ ಯೋಚನೆ ಬಂತು. ಆಗ ಅವರು ನಗ್ತಾ ವಿಭೂಷಣ್ ಅವರು ಮಂಗ್ರು ಮನೆಗೆ ಹೋಗ್ತಾರೆ.
ಬನ್ನಿ ಮಂತ್ರಿಗಳೇ, ಹೇಳಿ, ಏನ್ ವಿಷಯ ಇಲ್ಲಿಗೆ ಬಂದಿದ್ದು? ಅದು ಸಾವ್ಕಾರ್ರೆ, ಎರಡು ಪಾತ್ರೆ ಬೇಕಿತ್ತು. ಅದೇನಂದ್ರೆ ನಮ್ಮನೇಲಿ ಇವತ್ತು ಭೋಜನದ ಕಾರ್ಯಕ್ರಮ ಇದೆ, ಅದಕ್ಕೆ ಕೆಲವು ಪಾತ್ರೆಗಳು ಕಡಿಮೆ ಆಯ್ತು. ಸರಿ, ಐದು ಚಿನ್ನದ ನಾಣ್ಯ ಆಗುತ್ತೆ. ನಾನು ದುಡ್ಡು ತಗೊಳ್ದೆ ಯಾರಿಗೂ ವಸ್ತುಗಳನ್ನ ಕೊಡಲ್ಲ. ಒಂದ್ ವೇಳೆ ಈ ಪಾತ್ರೆಗಳನ್ನ ಎರಡು ದಿವಸದಲ್ಲಿ ಕೊಟ್ಟಿಲ್ಲ ಅಂದ್ರೆ ಎರಡು ಪಟ್ಟು ದುಡ್ಡು ಕೊಡ್ಬೇಕಾಗತ್ತೆ. ಇಲ್ಲಾಂದ್ರೆ ಪ್ರತಿ ಎರಡು ದಿವಸಕ್ಕೆ ಹೆಚ್ಚಾಗುತ್ತೆ. ನೀವು ಹೇಳ್ದಾಗೆ ಆಗ್ಲಿ.
ವಿಭೂಷಣ್ ಮಂಗ್ರು ದುರಾಸೆ ನೋಡಿ ಆಶ್ಚರ್ಯಗೊಂಡ. ಆದ್ರೆ ಅವನು ಅವನಿಗೆ ಏನೂ ಹೇಳಲಿಲ್ಲ. ನಾಣ್ಯಗಳನ್ನ ಮಂಗ್ರುಗೆ ಕೊಟ್ಟು ಅಲ್ಲಿಂದ ಪಾತ್ರೆ ತಗೊಂಡು ಹೋಗ್ತಾನೆ.
ಎರಡು ದಿನ ಕಳೆದ ನಂತರ ವಿಭೂಷಣ್ ಅವರು ಪಾತ್ರೆಗಳನ್ನ ಹಿಂತಿರುಗಿಸಲು ಬಂದ್ರು. ಜೊತೆಗೆ ಆ ಎರಡು ಪಾತ್ರೆಗಳನ್ನು ಹೋಲುವ ಇನ್ನೆರಡು ಪಾತ್ರೆಗಳನ್ನ ತಂದ್ರು.
ನೀವು ಕೊಟ್ಟಿದ್ದು ಎರಡು ಪಾತ್ರೆಗಳು. ಆ ಪಾತ್ರೆಗಳಿಗೆ ನಿನ್ನೆ ರಾತ್ರಿ ಎರಡು ಮಕ್ಕಳಾಯ್ತು. ಇದನ್ನು ಕೂಡ ನೀವೇ ಇಟ್ಕೊಳ್ಳಿ. ಪಾತ್ರೆಗಳು ಮಕ್ಕಳಾಗ್ತಾ? ಹೌದು, ಅದು ಅಲ್ಲದೆ ಎರಡು. ಇಲ್ಲಿ ನೋಡಿ.
ಮಂಗ್ರು ಅದನ್ನ ನೋಡಿ ಆಶ್ಚರ್ಯಗೊಂಡ. ಆಮೇಲೆ ನಗುತ್ತಾ ಆ ಪಾತ್ರೆಗಳನ್ನ ತಗೊಳ್ತಾನೆ.
ಸರಿ, ನಿಮಗೆ ಧನ್ಯವಾದ. ಆಗ್ಲಿ, ನಾನು ಹೊರಡ್ತೀನಿ.
ಇಷ್ಟ್ ಹೇಳಿ ವಿಭೂಷಣ್ ಅಲ್ಲಿಂದ ಹೊರಟು ಹೋಗ್ತಾನೆ.
ಇವನಂತೂ ದೊಡ್ಡ ಮೂರ್ಖ. ಆ ಚಿಕ್ಕ ಪಾತ್ರೆಗಳನ್ನು ನನಗೆ ಕೊಟ್ಟೋದ್ನಲ್ಲ. ಅಲ್ಲ, ಪಾತ್ರೆಗಳೆಲ್ಲಾದ್ರೂ ಮಕ್ಕಳಾಕತ್ತಾ?
ಮಂಗ್ರು ಯೋಚನೆ ಮಾಡ್ತಾನೆ, ಅವನು ಮಂತ್ರಿಯನ್ನ ಮೂರ್ಖನಾಗಿಸಿಬಿಟ್ಟೆ ಅಂತ ತುಂಬಾನೇ ಖುಷಿ ಪಡ್ತಾನೆ. ಸ್ವಲ್ಪ ದಿನಗಳ ನಂತರ ಈ ವಿಷಯ ರಾಜನ ಕಿವಿಗೆ ಬಿತ್ತು. ರಾಜನು ಈ ವಿಷಯವನ್ನ ತಿಳಿದುಕೊಳ್ಳಲು ತನ್ನ ಮಂತ್ರಿಯನ್ನ ತನ್ನ ಕೋಣೆಯಲ್ಲಿ ಕರೆಯುತ್ತಾನೆ.
ವಿಭೂಷಣ್, ನಾನಿದೇನ್ ಕೇಳ್ತಾ ಇದ್ದೀನಿ? ಈ ಪಾತ್ರೆಗಳಿಗೆ ಮಕ್ಕಳು ಏನಿದಲ್ಲ? ನಾನಂತೂ ನಿನ್ನ ತುಂಬಾ ಬುದ್ಧಿವಂತ ಅನ್ಕೊಂಡಿದ್ದೆ. <laughs> ಇಲ್ಲ ಮಹಾರಾಜರೇ, ಇದು ಕೇವಲ ಮೊದಲನೇ ದಾಳ. ಎರಡನೇ ದಾಳ ಅಂತೂ ಇನ್ನೂ ಬಾಕಿ ಇದೆ. ಹೌದಾ? ಹಾಗಿದ್ರೆ ನನಗೂ ಹೇಳು ಆ ಎರಡನೇ ದಾಳ ಯಾವುದು ಅಂತ. ಅದು ಸ್ವತಃ ನೀವೇ ನೋಡ್ತೀರಾ ಮಹಾರಾಜರೇ. ಕೇಳೋದ್ರಲ್ಲಿ ಸಿಗೋ ಆನಂದಕ್ಕಿಂತ ಸೀದಾ ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಆಗ್ಲಿ, ನಾನು ಅದಕ್ಕೋಸ್ಕರ ಕಾಯ್ತಾ ಇರ್ತೀನಿ. ಅಷ್ಟಕ್ಕೂ ಆ ಸಾಹುಕಾರ ಏನ್ ಮಾಡ್ದ? ನಾನ್ ನಿಮ್ ಹತ್ರ ಕೆಲವು ದಿನಗಳ ಹಿಂದೆ ಒಂದ್ ಹುಡುಗಿ ಮದುವೆಗೋಸ್ಕರ ದುಡ್ಡು ಕೇಳಕ್ ಬಂದಿದ್ನಲ್ಲ, ಅವತ್ತು ನನಗ್ ಗೊತ್ತಾಯ್ತು ಈ ಸಾಹುಕಾರ ಜನರಿಗೆ ಸಾಲ ಕೊಟ್ಟು ಅವರಿಂದ ತುಂಬಾ ಬಡ್ಡಿ ತಿಂತಾ ಇದ್ದಾನೆ. ಓಹೋ, ಇದಾ ವಿಷಯ? ಹೌದು ಮಹಾರಾಜರೇ, ನನಗೀಗ ಆಜ್ಞೆ ಬೇಕು. ಮುಂದಿನ ದಾಳ ಹಾಕೋ ಸಮಯ ಬಂದಿದೆ. ಸರಿ, ಹೋಗು, ಆದಷ್ಟು ಬೇಗ ಭೇಟಿಯಾಗೋಣ. ಆಗ್ಲಿ ಮಹಾರಾಜರೇ.
ಇಷ್ಟ್ ಹೇಳಿ ವಿಭೂಷಣ್ ಅಲ್ಲಿಂದ ನೇರವಾಗಿ ಮಂಗ್ರು ಮನೆಗೆ ಮತ್ತೆ ಪಾತ್ರೆ ಕೇಳಲು ಹೋಗ್ತಾನೆ.
ಪ್ರಣಾಮಗಳು ಸಾಹುಕಾರ್ರೆ. ಈ ಸರಿ ನನಗೆ ದೊಡ್ಡ ಪಾತ್ರೆಗಳು ಬೇಕಿತ್ತು. ಈ ಸಲ ದೊಡ್ಡ ಭೋಜನ ಏರ್ಪಾಡು ಮಾಡಿದ್ದೀನಿ, ಅದಕ್ಕೋಸ್ಕರ ತುಂಬಾ ತಯಾರಿ ಮಾಡ್ಕೋಬೇಕು. ಅರೆ ವಾ, ನಿಮಗ್ ಪಾತ್ರೆ ಬೇಕಾಗಿತ್ತಾ? ನನಗಂತೂ ನಿಮ್ಗೆ ಪಾತ್ರೆಗಳನ್ನ ಕೊಟ್ರೆ ತುಂಬಾ ಖುಷಿ ಆಗುತ್ತೆ. ಅದು ಅಲ್ಲದೆ ಈ ಕಾಲದಲ್ಲಿ ನಿಮ್ಮಂತ ನಿಯತ್ತಿರೋರು ಎಲ್ಲಿ ಸಿಗ್ತಾರೆ? ನೀವಂತೂ ನನ್ನ ಪಾತ್ರೆಗಳ ಮಕ್ಕಳು ಕೂಡ ವಾಪಸ್ ಕೊಟ್ಟಿದ್ದೀರಾ. ಬೇರೆ ಜನ ಆಗಿದ್ರೆ ಅದನ್ನ ಹೇಳ್ತಾನೂ ಇರ್ಲಿಲ್ಲ, ವಾಪಸ್ ಕೊಡ್ತಾನೂ ಇರ್ಲಿಲ್ಲ. <laughs> ಅದ್ ಪರವಾಗಿಲ್ಲ ಬಿಡಿ, ನಿಯತ್ತಲ್ಲೇ ಆನಂದ ಇದೆ. ಖಂಡಿತವಾಗ್ಲೂ ನೀವು ಸರಿಯಾಗಿ ಹೇಳಿದ್ರಿ ಮಂತ್ರಿಗಳೇ. ನೀವು ಈ ಪಾತ್ರೆಗಳನ್ನ ತಗೊಂಡು ಹೋಗಿ, ಅದು ಇನ್ನೇನ್ ಮಗು ಹಾಕುತ್ತೆ. ನನಗೆ ಖಂಡಿತವಾಗ್ಲೂ ನಂಬಿಕೆ ಇದೆ. ನೀವು ಎರಡು ದಿನ ಆದ್ಮೇಲೆ ಇದನ್ನ ಹಿಂದಿರುಗಿಸುವಾಗ ಇದ್ರ ಮಕ್ಕಳು ಕೂಡ ಇದ್ರ ಜೊತೆ ಇರ್ತಾರೆ. ಇದು ನಿಜಾನಾ? ಹಾಗಿದ್ರೆ ಇದು ತುಂಬಾ ಖುಷಿಯಾದ ವಿಷಯನೇ. ನಾನು ಖಂಡಿತವಾಗ್ಲೂ ಇವುಗಳನ್ನ ಎರಡು ದಿವಸದಲ್ಲಿ ಹಿಂದಿರುಗಿಸ್ತೀನಿ, ಮತ್ತೆ ಇವುಗಳನ್ನ ಜೋಪಾನವಾಗಿ ನೋಡ್ಕೋತೀನಿ. ಸರಿ, ನಾನೀಗ ಹೊರಡ್ತೀನಿ.
ವಿಭೂಷಣ್ ಪಾತ್ರೆಗಳನ್ನ ಎತ್ತಿನ ಗಾಡಿಯಲ್ಲಿ ಇಡ್ತಾ ಇರುವಾಗ ಮಂಗ್ರು ಜೋರಾಗಿ ಕೂಗ್ತಾನೆ.
ಅರೆ ಮಂತ್ರಿಗಳೇ, ಇದಕ್ಕೆ ಇಪ್ಪತ್ತು ಚಿನ್ನದ ನಾಣ್ಯಗಳಾಗುತ್ತೆ, ಅದನ್ ಕೊಟ್ಟೋಗಿ. ಕ್ಷಮೆ ಇರ್ಲಿ ಸಾವ್ಕಾರ್ರೆ, ನನಗದು ಮರ್ತೇ ಹೋಯ್ತು. ಇದು ತಗೊಳ್ಳಿ.
ವಿಭೂಷಣ್ ಹತ್ತು ಚಿನ್ನದ ನಾಣ್ಯಗಳನ್ನ ಮಂಗ್ರು ಕೊಡ್ತಾನೆ ಮತ್ತೆ ಎರಡು ದೊಡ್ಡ ಪಾತ್ರೆಗಳನ್ನ ತಗೊಂಡು ಅಲ್ಲಿಂದ ಹೊರಟೋಗ್ತಾನೆ. ಮಂಗ್ರು ಅನ್ಕೊಳ್ತಾನೆ,
ಇವನಂತೂ ದೊಡ್ಡ ಮೂರ್ಖ ಅಲ್ಲ, ಮಕ್ಕಳಾಗುತ್ತೆ ಅಂದ ತಕ್ಷಣ ಒಪ್ಕೊಂಡೇ ಬಿಟ್ಟಲ್ಲ ಇವನು. ನನಗೇನಂತೆ, ನನಗೆ ಕೇವಲ ನನ್ನ ದುಡ್ಡು ಮತ್ತೆ ಹೊಸ ಪಾತ್ರೆ ಸಿಕ್ಕಿದ್ರೆ ಸಾಕು. <laughs>
ನಾನು ಇವನನ್ನ ಎಷ್ಟೊಂದು ಮೂರ್ಖ ಮಾಡ್ದೆ ಅಂತ. ಆದ್ರೆ ಅವನಿಗೆ ಗೊತ್ತಿರ್ಲಿಲ್ಲ, ಅವನೇ ಹಾಕಿರೋ ಪಂಜರದಲ್ಲಿ ಅವನೇ ಸಿಕ್ಕಾಕೊಳ್ತಾನೆ ಅಂತ ಅವನಿಗೆ ಗೊತ್ತಿರ್ಲಿಲ್ಲ. ಎರಡು ದಿನಗಳ ನಂತರ ಮತ್ತೆ ಇಲ್ಲಿ ಮಂಗ್ರು ತನ್ನ ಮನೆಯಲ್ಲಿ ಕೂತ್ಕೊಂಡು ವಿಭೂಷಣ್ಗೆ ಕಾಯ್ತಾ ಇರ್ತಾನೆ.
ಈ ಮಂತ್ರಿ ಯಾಕಿನ್ನೂ ಬಂದಿಲ್ಲ? ಇವತ್ ಬಂದಿದ್ರೆ ಒಳ್ಳೇದಾಗ್ತಾ ಇತ್ತು. ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ದಂಡ ಕೊಡ್ಬೇಕಾಗಿರೋ ದುಡ್ಡಂತೂ ನನಗೆ ಸಿಕ್ಕೇ ಸಿಗುತ್ತಲ್ವಾ? <laughs>
ನೋಡು ನೋಡುತ್ತಿದ್ದಂತೆ ಒಂದು ವಾರ ಕಳೆದು ಹೋಯ್ತು. ಆದ್ರೆ ವಿಭೂಷಣ್ ಪಾತ್ರೆಗಳನ್ನ ವಾಪಸ್ ಕೊಡಕ್ಕೆ ಬರ್ಲೇ ಇಲ್ಲ. ಮಂಗ್ರುಗೆ ಕಾಯೋ ತಾಳ್ಮೆ ಇರ್ಲಿಲ್ಲ. ಅವನು ವಿಭೂಷಣ್ ಮನೆಗೆ ಹೊರಟೋಗ್ತಾನೆ.
ಓ, ನೀವು ಬಂದ್ಬಿಟ್ರಾ? ಮಂತ್ರಿಗಳೇ, ನೀವು ಇದುವರೆಗೂ ನನ್ನ ಪಾತ್ರೆಗಳನ್ನ ವಾಪಸ್ಸೇ ಕೊಟ್ಟಿಲ್ವಲ್ಲ, ಎಲ್ಲಿದೆ ನನ್ನ ಪಾತ್ರೆಗಳು ಮತ್ತೆ ಅವ್ರ ಮಕ್ಕಳು? ಹೌದು, ನಾನು ಅದೇ ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡ್ಬೇಕು ಅಂತಿದ್ದೆ. ನನ್ನ ಹತ್ರ ಒಂದು ದುಃಖವಾದ ವಿಷಯ ಇದೆ. ಅಂದ್ರೆ ಎಂತ ದುಃಖದ ವಿಷಯ? ನಿಮ್ಮ ಎಲ್ಲ ಪಾತ್ರೆಗಳು ನಿನ್ನೆ ಮಕ್ಕಳು ಹಾಕ್ಬೇಕಾದ್ರೆ ಸತ್ತೋದ್ವು. ಇವಾಗ ನಾನು ನಿಮ್ಗದ್ನ ವಾಪಸ್ ಕೊಡೋದಕ್ಕಾಗಲ್ಲ.
ವಿಭೂಷಣ್ ದುಃಖದಿಂದ ಹೇಳ್ತಾನೆ. ಆದ್ರೆ ಮಂಗ್ರುಗೆ ವಿಭೂಷಣ್ ಮೇಲೆ ತುಂಬಾ ಕೋಪ ಬಂದಿತ್ತು.
ಇದೇನಂತ ಮಾತಾಡ್ತಿದ್ದೀರಾ ನೀವು? ಪಾತ್ರೆಗಳು ಯಾವತ್ತಾದ್ರೂ ಮಕ್ಕಳು ಹಾಕುತ್ತಾ? ಹಾಗಂತ ಎಲ್ಲಾದ್ರೂ ಕೇಳಿದ್ದೀರಾ? ಹೌದು, ಖಂಡಿತವಾಗ್ಲೂ ಕೇಳಿದ್ದೀನಿ, ಹಾಗೆ ನೋಡಿದ್ದೀನಿ ಕೂಡ. ಎಲ್ಲಿ ಕೇಳಿದ್ದೀರಾ? ನಿಮ್ಮ ಬಾಯಿಂದನೇ ಕೇಳಿರೋದು. ಯಾಕೆ ನಿಮಗೆ ಮರ್ತೋಯ್ತಾ? ಹೇಗೆ ನೀವು ಅವತ್ತು ನನ್ನ ಕೈಯಿಂದ ಪಾತ್ರೆಗಳ ಎರಡು ಮಕ್ಕಳು ತಗೊಂಡ್ರಲ್ಲ, ಮತ್ತೆ ನಾನು ಪಾತ್ರೆಗಳನ್ನ ಕೇಳೋಕ್ ಬಂದಾಗ ನೀವು ಹೇಳಿದ್ರಿ ನಿಮ್ಮ ಪಾತ್ರೆಗಳು ಮಕ್ಕಳಾಕತ್ತೆ ಅಂತ, ನಾನದನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ನಾವು ಹೇಳಿದ್ರಿ. ಸುಮ್ಮನೆ ಇರು, ನನ್ನ ಹತ್ರ ಆಟ ಆಡಕ್ ಹೋಗ್ಬೇಡ, ಮತ್ತೆ ನನ್ನ ಪಾತ್ರೆಗಳನ್ನ ವಾಪಸ್ ಕೊಡು. ಇದೇನಂತ ಮಾತಾಡ್ತಿದ್ದೀರಾ? ಅದು ಸತ್ತೋದ್ಮೇಲೆ ನಾನು ನಿಮ್ಗೆ ಹೇಗೆ ಹಿಂದಿರುಗಿಸ್ಲಿ? ಬಾ ನನ್ ಜೊತೆ, ಇದ್ರ ನಿರ್ಧಾರನ ಮಹಾರಾಜರೇ ಮಾಡ್ತಾರೆ. ನಾನಿನ್ನ ಸುಮ್ಮನೆ ಬಿಡಲ್ಲ ಮಂತ್ರಿ. ಬನ್ನಿ, ನಾನೆಲ್ಲಿ ಹೋಗೋದ್ ಬೇಡ ಅಂತ ಹೇಳ್ದೆ. ಇವತ್ತೇ ಇದಕ್ಕೆ ತೀರ್ಮಾನ ಆಗ್ಬಿಡ್ಲಿ.
ಮಾತುಕತೆ ಈಗ ಜಗಳಕ್ಕೆ ಶುರು ಆಯ್ತು. ಈ ವಿಷಯ ಮಹಾರಾಜರವರೆಗೂ ತಲುಪ್ತು. ರಾಜನು ಅವರಿಬ್ರನ್ನ ಅರಮನೆಗೆ ಕರೀತಾನೆ. ಅಲ್ಲಿ ಇಬ್ಬರು ಸೈನಿಕರು ಕೂಡ ಇದ್ರು. ರಾಜನು ತನ್ನ ಕೋಣೆಯಲ್ಲಿ ಕೂತಿದ್ದ. ರಾಜನು ತುಂಬಾ ಖುಷಿಯಾಗಿ ಇದ್ದನು, ಯಾಕಂದ್ರೆ ಅವನ ಮಂತ್ರಿ ಒಂದು ಹೊಸ ಯೋಜನೆ ಮಾಡಿದ್ದ.
ಹೇಳಿ, ನಿಮ್ಮಿಬ್ಬರಿಗೂ ಏನ್ ಸಮಸ್ಯೆ? ಯಾವ ಕಾರಣದಿಂದ ನೀವು ಎಲ್ಲಿ ತನಕ ಬಂದಿದ್ದು? ಮಹಾರಾಜ್ರೇ, ನಾನು ಹೀಗೆ ಕೆಲವು ದಿನಗಳ ಹಿಂದೆ ಇವರಿಗೆ ಪಾತ್ರೆಗಳನ್ನ ಕೊಟ್ಟಿದ್ದೆ. ಮಂತ್ರಿಗಳು ಹೇಳಿದ್ರು ಭೋಜನ ಕಾರ್ಯಕ್ರಮ ಇದೆ ಅಂತ. ಅವ್ರವತ್ತು ಪಾತ್ರೆ ತಗೊಂಡ್ರು. ಇವಾಗ ನೋಡಿದ್ರೆ ವಾಪಸ್ ಕೊಡೋ ಮಾತೇ ಆಡ್ತಲ್ಲ ಇವರು. ಹೌದಾ? ಇದ್ರ ಬಗ್ಗೆ ನೀನೇನ್ ಹೇಳ್ತೀಯ ವಿಭೂಷಣ್? ಮಹಾರಾಜ್ರೇ, ನಾನು ಇವ್ರಿಗೆ ಹೇಳಿದ್ದೆ ಇವ್ರ ಪಾತ್ರೆಗಳು ಮಕ್ಕಳಾಕೋ ಸಮಯದಲ್ಲಿ ಸತ್ತೋಯ್ತು ಅಂತ. ನಾನು ಅವ್ರಿಗೆ ಹೇಗೆ ವಾಪಸ್ ಕೊಡ್ಲಿ? ಆದ್ರೆ ಇವ್ರು ನನ್ನ ಮಾತೇ ಕೇಳ್ತಾ ಇಲ್ಲ. ಇವ್ರು ನೋಡಿದ್ರೆ ಅದೇ ರಾಗ ಹಾಡ್ತಾನೆ ಇದ್ದಾರೆ. ನನಗೇನ್ ಅನ್ಸುತ್ತೆ ಅಂದ್ರೆ ಇವ್ರಿಗೆ ಇವ್ರ ಪಾತ್ರೆಗಳ ಮೇಲೆ ಪ್ರೀತಿನೇ ಇಲ್ಲ ಅಂತ. ಅಯ್ಯೋ, ಯಾಕಪ್ಪ ಏನೇನೋ ಮಾತಾಡ್ತಾ ಇದೀಯ ನೀನು? ಮಕ್ಕಳಾಗೋದು ಮನುಷ್ಯರಿಗೆ, ಪಾತ್ರೆಗಳಿಗೆಲ್ಲ ಆಗುತ್ತೆ. ಮತ್ತೆ ಪಾತ್ರೆಗಳಿಗೆ ಮಕ್ಕಳೇ ಆಗಲ್ಲ ಅಂದ್ಮೇಲೆ ಅವು ಮಕ್ಕಳಾಕೋ ಹಾಗೆ ಹೇಗ್ ಸತ್ತೋಗುತ್ತೆ ಅಂತ. ಇದ್ ನೀವು ಏನಂತ ಮಾತಾಡ್ತಾ ಇದ್ದೀರಾ? ಈಗ ಸ್ವಲ್ಪ ದಿನಗಳ ಹಿಂದೆ ನಾನ್ ನಿಮ್ಗೆ ಎರಡು ಪಾತ್ರೆಗಳು ಮತ್ತೆ ಅವು ಮಕ್ಕಳು ಕೊಟ್ಟಾಗ ನೀವು ಒಂದು ಮಾತಾಡದೆ ಅದನ್ನೆಲ್ಲ ತಗೊಂಡ್ರಿ ಅವತ್ತು. ಹಾಗೆ ಅವತ್ತು ಕೂಡ ಹೇಳಿದ್ರಿ ನಿಮ್ಮ ಪಾತ್ರೆಗಳು ಮಕ್ಕಳು ಹಾಕತ್ತೆ ಅಂತ, ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ. ಸಾಹುಕಾರ, ನಾನು ಕೂಡ ಈ ವಿಷಯನ ಕೇಳ್ಪಟ್ಟಿದ್ದೆ. ಆದ್ರೆ ನೀನೇನ್ ಹೇಳ್ತಿದ್ಯಾ ಅಂದ್ರೆ ಪಾತ್ರೆಗಳು ಮಕ್ಕಳು ಹಾಕಿಲ್ಲ ಅಂದ್ಮೇಲೆ ಅವು ಹೇಗ್ ಸಾಯೋದಕ್ ಸಾಧ್ಯ? ಹಾಗಿದ್ರೆ ನೀನ್ ಅವತ್ತು ಮಂತ್ರಿಗಳಿಂದ ಆ ಎರಡು ಪಾತ್ರೆಗಳನ್ನ ಯಾಕೆ ತಗೊಂಡೆ? ಅಬ ಅದು ನಾನು ಅದು ಅಷ್ಟೇ ಅಲ್ಲ, ನಾನು ಇದನ್ನು ಕೂಡ ಕೇಳ್ಪಟ್ಟಿದ್ದೀನಿ, ನೀನು ಜನರಿಗೆ ಸಾಲ ಕೊಟ್ಟು ಹೆಚ್ಚಿನ ಬಡ್ಡಿನ ತಗೋತೀಯಾ ಅಂತ. ರಾಜ್ಯದಲ್ಲಿ ಬಡ್ಡಿ ತಗೊಳ್ಳೋದಕ್ಕೂ ಒಂದು ನಿಯಮ ಇದೆ. ನೀನು ಜನಗಳನ್ನ ಲೂಟಿ ಮಾಡ್ತಾ ಇದೀಯಾ, ಅವರ ಸಮಸ್ಯೆಗಳನ್ನ ಮುಂದೆ ಇಟ್ಕೊಂಡು. ಕ್ಷಮೆ ತೋರಿಸಿ ಮಹಾರಾಜರೇ. ಕ್ಷಮೆ ಅಲ್ಲ, ನಿನಗೆ ದಂಡ ಸಿಗುತ್ತೆ. ಸಾಹುಕಾರನ್ನ ಒಂದು ತಿಂಗಳ ತನಕ ಕತ್ತಲಿನ ಜೈಲಿನಲ್ಲಿ ಹಾಕಿ.
ಮಂಗ್ರು ತನ್ನ ದುರಾಸೆಯ ಬಲೆಯಲ್ಲಿ ಅವನೇ ಬಿದ್ಬಿಟ್ಟಿದ್ದ. ಮತ್ತೆ ವಿಭೂಷಣ್ ಮಂಗ್ರುಗೆ ಎಂಥ ಪಾಠ ಕಲಿಸ್ದ ಅಂದ್ರೆ ಬೇರೆ ಯಾರಿಗೂ ಮೋಸ ಮಾಡ್ದ ಹಾಗೆ ಪಾಠ ಕಲಿಸ್ತಾನೆ.
<laughs> ತುಂಬಾ ಉತ್ತಮವಾದ ದಾಳ ಹಾಕಿದೆ ವಿಭೂಷಣ್. ನಿಮಗೆ ಧನ್ಯವಾದಗಳು ಮಹಾರಾಜ.
Koo Koo T V.